ಅಮೃತ ಮಹೋತ್ಸವ ಆಚರಣೆಗೆ ಎದುರು ನೋಡುತ್ತಿರುವ ಕುತ್ಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆಯ ವಿಶೇಷ ವರದಿಗೆ.
ಅಮೃತ ಮಹೋತ್ಸವದ ಹೊಸ್ತಿಲಿಗೆ ತಲುಪುತ್ತಿರುವ ಸಹಸ್ರಾರು ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಧಾರೆ ಎರೆದ ಕುತ್ಲೂರು ಕನ್ನಡ ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಗೆ ಬೇಕಾಗಿದೆ ಅನುದಾನಗಳ ಹೊರೆ.
ನಾನು ಕಳೆದ ಒಂದು 8 ವರ್ಷದಿಂದ ನಮ್ಮ ಒಂದು ಈ ಕಡೆ ಒಂದು 8 ಕಿಲೋಮೀಟರ್ ದೂರದಿಂದ ಈ ಕಡೆ ನೇಲೆಬಲ್ಕೆ ಇರ್ಬೋದು, ಅಲಂಬ ಒಂದು ಗುಡ್ಡ ಕಾಡುಂಟು, ಅದು ಹಾಗೆ ನಾಯ್ದಗುರಿ ಅಂತ ಇಲ್ಲಿ ಒಂದು ಪ್ಲೇಸ್ ಉಂಟು. ಅಲ್ಲಿಂದ ಒಂದು ಸುಮಾರು 25-30 ಮಕ್ಕಳು ನಾನು ಕರ್ಕೊಂಡು ಬರ್ತಾ ಇದ್ದೇನೆ. ಹಾಗೆಯೇ ಕಳೆದ ಒಂದು 6 ವರ್ಷದಿಂದ ಇಲ್ಲಿ ಪತ್ರಕರ್ತರ ಸಂಘದ ಸಮಾವೇಶ ಆಯಿತು. ಅದಕ್ಕಿಂತ ಮುಂಚೆ ಇಲ್ಲಿ ನಮ್ಮ ಶಾಲೆ ಬಂದಾಗುವಂಥ ಪರಿಸ್ಥಿತಿ ಬಂದಿತ್ತು. ಅಲಮ್ಮ ಕಡೆ ಒಂದು, ಈ ಕಡೆ ಒಂದು ಮುಖ್ಯ ಶಾಲೆಗೆ ಸಂಬಂಧಪಟ್ಟಂಥ ಬ್ರಿಡ್ಜ್ ಒಂದು ಹತ್ತಿಜಲ ಅಂತ, ಅದು ಕಳೆದ ಬಾರಿ ಮಳೆಯ ಹಾನಿಯಿಂದಾಗಿ ಅದು ಬಿದ್ದು ಹೋಗಿ ಈ ತನಕ ಅದೊಂದು ಬ್ರಿಡ್ಜ್ ಆಗಲಿಲ್ಲ. ಯಾಕಂದರೆ ಈಗ ಮಳೆಗಾಲದಲ್ಲಿ ಈಗ ಮಕ್ಕಳು ಬರುವಂಥ ಸಮಸ್ಯೆ ಭಾಳ ಭಾಳ ಇದೆ. ಈ ಕಡೆ ಬರುವಂಥ ಅಲ್ಲಿ ಬೇರೆಯವರ ಮನೆಯಲ್ಲಿ ಉಳ್ಕೊಂಡು ಹಾಗೆಲ್ಲ ಬರಬೇಕಾಗ್ತದೆ. ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಸ್ವಲ್ಪ ಎಚ್ಚೆತ್ತುಕೊಂಡು ನನ್ನ ವೆಹಿಕಲ್ ಅಲ್ಲದೆ ಒಂದು 3-4 ಆಟೋ, ಇನ್ನೊಂದು ಗಾಡಿ, ಓಮಿನಿ ಗಾಡಿ, ಬೊಲೆರೋ ಗಾಡಿಯಿಂದ ಮಕ್ಕಳು ಬರ್ತಿದ್ದಾರೆ. ಆದ್ದರಿಂದ ನಮ್ಮ ಶಾಲೆಗೆ ಒಂದು ಮುಖ್ಯವಾಗಿ ಒಂದು ವಾಹನದ ವ್ಯವಸ್ಥೆ ಆಗಬೇಕಿತ್ತು. ಇದು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿರುವ ಕುತ್ಲೂರು ಸರಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಸುಮಾರು 73 ವರ್ಷಗಳ ಹಿಂದೆ ಆರಂಭವಾದ ಸರಕಾರಿ ಕನ್ನಡ ಮಾಧ್ಯಮ ವಿದ್ಯಾಸಂಸ್ಥೆ ಹಳ್ಳಿ ಪ್ರದೇಶದಲ್ಲಿರುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಗೆ ಅವಕಾಶ ನೀಡುತ್ತಾ ಸಮಾಜದ ಮುಖ್ಯ ವಾಹಿನಿಗೆ ಸಹಸ್ರಾರು ವಿದ್ಯಾರ್ಥಿಗಳನ್ನು ಒಪ್ಪಿಸಿದೆ ಎಂದರೆ ತಪ್ಪಲ್ಲ. ಶಾಲೆಯಲ್ಲಿ ವಿದ್ಯಾರ್ಥಿಗಳು ಲವಲವಿಕೆಯಿಂದ ಸಾವಯವ ಶಾಲಾ ಕೈತೋಟ ರಚನೆ ಮಾಡಿ ಮಧ್ಯಾಹ್ನದ ಬಿಸಿ ಊಟಕ್ಕೆ ಬೇಕಾದ ಸಾವಯವ ತರಕಾರಿಗಳನ್ನು ಬೆಳೆಸುತ್ತಾರೆ. ಇದಕ್ಕೆ ಶಿಕ್ಷಕರ ಪೋಷಕರ ಬೆಂಬಲವೂ ಇದೆ. ಶಾಲಾ ಉಸ್ತುವಾರಿ ಸಮಿತಿಯ ಅಧ್ಯಕ್ಷರಾದ ಶ್ರೀರಾಮಚಂದ್ರ ಭಟ್ಟರು ನವೀನ ಯೋಜನೆಯನ್ನು ರೂಪಿಸಿ ಶಾಲೆಯ 1 ಎಕರೆ ಜಾಗದಲ್ಲಿ ಸುಮಾರು 400ಕ್ಕೂ ಮಿಕ್ಕಿ ಅಡಿಕೆ ಸಸಿ ಹಾಗೂ ತೆಂಗಿನ ಗಿಡಗಳನ್ನು ಹಾಕಿ ತೋಟ ಮಾಡಿಸಿದ್ದಾರೆ. ಇದರ ಉದ್ದೇಶ ಶಾಲಾ ವಿದ್ಯಾರ್ಥಿಗಳಿಗೆ ಬರುವುದಕ್ಕೆ ವಾಹನದ ಖರೀದಿ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸುವುದು ಆಗಿದೆ. ಅದು ಅಲ್ಲದೆ ಈ ತೋಟದಲ್ಲಿ ವಿವಿಧ ರೀತಿಯ ತರಕಾರಿಗಳನ್ನು ಮಕ್ಕಳ ಸಹಕಾರದೊಂದಿಗೆ ಮಾಡಿಸಿದ್ದಾರೆ. ಸ್ವಲ್ಪ ಜಾಗದಲ್ಲಿ ಈಗಾಗಲೇ ದೊಡ್ಡ ದೊಡ್ಡ ಮರಗಳು ಇದ್ದು, ಇನ್ನೂ ಮಧ್ಯದಲ್ಲಿ ಹಲವು ಅರಣ್ಯ ಸಸ್ಯಗಳನ್ನು ನೆಟ್ಟು ಶಾಲಾ ಅರಣ್ಯವನ್ನು ನಿರ್ಮಿಸುವ ಯೋಜನೆಯನ್ನು ಕೈಗೊಂಡಿದ್ದಾರೆ. ಶಾಲೆಯಲ್ಲಿ ಸುಮಾರು 93 ವಿದ್ಯಾರ್ಥಿಗಳು ಈಗಾಗಲೇ ವಿದ್ಯಾರ್ಜನೆ ಮಾಡುತ್ತಿದ್ದು, ಅವರಿಗೆ ಶಿಕ್ಷಕರ ಕೊರತೆಯೂ ಇದೆ.
ನಮಗೆ ಕೊರತೆ ಅಂತ ಹೇಳುವುದಾದರೆ ನಮ್ಮ ಶಾಲೆಯಲ್ಲಿ 83 ಜನ ವಿದ್ಯಾರ್ಥಿಗಳಿದ್ದಾರೆ. ನಾವು ಪರ್ಮನೆಂಟ್ ಆಗಿರುವಂತಹ ಶಿಕ್ಷಕರು ಅಂತ ಹೇಳಿದರೆ 3 ಜನ ಮಾತ್ರ, ಅದು ಕೂಡ ನನ್ನನ್ನು ಸೇರಿ 3 ಜನ ಮಾತ್ರ. ಉಳಿದಂತೆ ನಮ್ಮ ಸರ್ಕಾರದಿಂದ ಕೊಡುವಂತಹ ಅತಿಥಿ ಶಿಕ್ಷಕರೊಬ್ಬರಿದ್ದಾರೆ. ಅದೇ ರೀತಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೊಡ್ತಿರುವಂತಹ ಜ್ಞಾನದೀಪ ಶಿಕ್ಷಕರೊಬ್ಬರಿದ್ದಾರೆ. ಇವರಲ್ಲದೆ ನಮಗೆ 1ರಿಂದ 8ನೇ ತರಗತಿಯವರೆಗೆ ಶೈಕ್ಷಣಿಕ ಚಟುವಟಿಕೆ, ಶೈಕ್ಷಣಿಕೇತರ ಚಟುವಟಿಕೆಗಳನ್ನು ನಮಗೆ ನಿರ್ವಹಣೆ ಮಾಡಲಿಕ್ಕೆ ಕೇವಲ 5 ಟೀಚರ್ಸಿಂದ ಸಾಧ್ಯ ಇಲ್ಲ ಅನ್ನುವ ಕಾರಣವನ್ನು ಪೋಷಕರೆಲ್ಲ ಮನಗಂಡು ಊರಿನವರೆಲ್ಲರೂ ಸೇರಿ ಒಬ್ಬರು ಗೌರವ ಶಿಕ್ಷಕರನ್ನು ಕೂಡ ನಮ್ಮ ಶಾಲೆಗೆ ನೇಮಿಸಿ ಸ್ವತಃ ಅವರ ಸಂಭಾವನೆಯನ್ನು ಪೋಷಕರೇ ಕೊಡ್ತಾ ಇದ್ದಾರೆ.
ಶಾಲಾ ಕಟ್ಟಡ ಬಹಳ ಹಳೆಯದು, ದುರಸ್ತಿ ಕಾರ್ಯ ಆಗಬೇಕಿದೆ. ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಈಗಾಗಲೇ ಇಲ್ಲಿಗೆ ಬರುವ ವಿದ್ಯಾರ್ಥಿಗಳು ಹಳ್ಳಿ ಗುಡ್ಡ ಕಾಡು ಪ್ರದೇಶದ ಸ್ಥಳಗಳಿಂದ ಬರುವುದಕ್ಕೆ ಸರಿಯಾದ ದಾರಿಯೂ ಇಲ್ಲ. ಈಗ ರಸ್ತೆಗಳು ಸರಿ ಇಲ್ಲ, ಕೆಲವು ಕಡೆ ಸೇತುವೆಗಳು ಇಲ್ಲ. ಆದರೆ ವಿದ್ಯಾರ್ಜನೆ ಬೇಕೆಂದರೆ ಈ ಸವಾಲುಗಳನ್ನು ಮೆಟ್ಟಿ ಬರುವುದು ಅವಶ್ಯಕ. ಸೈಕಲ್, ಬೈಕು, ಜೀಪ್ಗಳನ್ನು ಹತ್ತಿ ಬರಬೇಕಿದೆ. ಬರುವುದಕ್ಕೆ ಸರಿಯಾದ ಸಮಯಕ್ಕೆ ತಲುಪುವುದಕ್ಕೆ ಒಂದು ವಾಹನದ ವ್ಯವಸ್ಥೆ ಮಾಡಬೇಕಾಗಿದೆ. ಶಾಲಾ ಸಭಾಭವನ, ಕಟ್ಟಡ ದುರಸ್ತಿ, ಕಾಂಪೌಂಡ್ ರಚನೆ ಅತ್ಯವಶ್ಯಕವಾಗಿ ಆಗಬೇಕಾಗಿದೆ. ಈ ಎಲ್ಲ ಬೇಡಿಕೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಯವರು, ಸಂಬಂಧಪಟ್ಟ ಇಲಾಖೆಗಳು, ಜನಪ್ರತಿನಿಧಿಗಳು ನಮ್ಮ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ಗಮನ ಹರಿಸಿ ಶಾಲಾ ಅಭಿವೃದ್ಧಿ ಸಮಿತಿಯ ಮನವಿಗೆ ಸ್ಪಂದಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ.
ಎಲ್ಲ ಚಟುವಟಿಕೆಗಳು ಮಕ್ಕಳು ಭಾಗವಹಿಸೋಕೆ ಆಗಬೇಕು. ನಾವು ಗುಡ್ಡಕಾಡಿ ಹಿಂದುಳಿದ ಪ್ರದೇಶ ಆದ್ದರಿಂದ ನಮಗೆಲ್ಲ ಸವಲತ್ತುಗಳು ಸಿಗಬೇಕು ಅಂತೇಳುವ ದೃಷ್ಟಿಯಿಂದ ಎಲ್ಲ ಅಧಿಕಾರಿ ವರ್ಗದಲ್ಲಿ ಹಾಗೂ ಜನಪ್ರತಿನಿಧಿಗಳಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ವಿದ್ಯಾಮಂತ್ರಿಗಳಲ್ಲಿ ಸಹ ನಾನು ಕೇಳಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ತಾವೆಲ್ಲರೂ ನಮ್ಮ ಶಾಲೆಯ ಬಗ್ಗೆ ಗಮನಹರಿಸಿ ಶಾಲೆಯ ಉತ್ತರೋತ್ತರ ಅಭಿವೃದ್ಧಿಗೆ ತಾವು ಕಾರಣೀಕರ್ತರಾಗಬೇಕು. ಶಾಲೆಯಲ್ಲಿ ಒಂದು ಉತ್ತಮ ಶಿಕ್ಷಣ ಸಿಗಬೇಕು, ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳುವ ದೃಷ್ಟಿಯಿಂದ ತಾವೆಲ್ಲ ಈ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಹಾಗೆ ಶಾಲೆಯ ಹಿಂದುಗಡೆ ಉತ್ತಮ ರೀತಿಯ ಒಂದು ಶಾಲಾವನ, ಸುಮಾರು ಹಿರಿಯದಾದಂಥ ಕಿರಳಬೋಗಿ ಅಂತ ಮರಗಳು ತುಂಬ ಇದೆ. ಅದರ ಬುಡ ಎಲ್ಲ ಕ್ಲೀನ್ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ಪರೀಕ್ಷೆ ಬರುವಾಗ ಅಲ್ಲಿ ಕುಳಿತು ವಿದ್ಯಾಭ್ಯಾಸ ಮಾಡಬೇಕು. ಹಾಗೆ ಹಿರಿಯರಿಗೆ ಬಂದು ಅಲ್ಲಿ ಒಂದು ರೆಸ್ಟ್ ವ್ಯಾಯಾಮ ಮಾಡಲಿಕ್ಕೆ ಬೇಕಾದಂಥ ಸವಲತ್ತುಗಳನ್ನು ತಾವು ದಯಮಾಡಿ ಮಾಡಿಕೊಡಬೇಕು.